ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನಿನ್ನೆಯ ವ್ಲಾಗ್ ಆಗಿರುತ್ತೆ. ನಿನ್ನೆ ಬೆಳಗ್ಗೆ ಮೊಟ್ಟೆ ಪಲ್ಯ ಚಪಾತಿ ಮಾಡೋಣ ಅಂತ ಮಾಡ್ತಿದ್ದೆ. ಸೊ ಮೊಟ್ಟೆ ಪಲ್ಯ ಮಾಡೋಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಮೊಟ್ಟೆ, ಕೊತ್ತಂಬರಿ ಸೊಪ್ಪು, ಉಪ್ಪು, ಗರಂ ಮಸಾಲ, ಮತ್ತು ಕರ್ಬೇವಿನ ಸೊಪ್ಪು, ಕಾಯಿ, ಖಾರ ಪುಡಿ, ಅರಿಶಿನ ಪುಡಿ ಇಷ್ಟು ಬೇಕಾಗುತ್ತೆ. ಒಂದು ಬಾಣಲಿಗೆ ಒಗ್ಗರಣೆಗೆ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಆಯಿಲ್ ಹಾಕಿ ಒಂದು ಸ್ವಲ್ಪ ಸಾಸಿವೆ ಹಾಕಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ ಜೊತೆ ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಬೇಕು. ಆ ಈರುಳ್ಳಿ ಬಾಡಿದ ಮೇಲೆ ಅರಿಶಿನ ಪುಡಿ, ಗರಂ ಮಸಾಲ, ಖಾರ ಪುಡಿ, ಕೊತ್ತಂಬರಿ ಸೊಪ್ಪು, ತುರಿದಿಟ್ಕೊಂಡಿರೋ ಕಾಯಿ, ಆಮೇಲೆ ಈರುಳ್ಳಿ ಹುರಿಯುವಾಗಲೇ ಉಪ್ಪು ಹಾಕಿರ್ತೀನಿ, ಬೇಗನೂ ಆಗುತ್ತೆ ಅಂತ. ಸೊ ಆಮೇಲೆ ಅದಕ್ಕೆ ಮೊಟ್ಟೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಮೊಟ್ಟೆ ಪಲ್ಯ ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಅದಕ್ಕೆ ಇವತ್ತು ಸಂಜೆ ನಾಳೆಗೆ ದೋಸೆ ಅಕ್ಕಿ ರುಬ್ಬೋಣ ಅಂತ ಹೇಳಿ ದೋಸೆ ನೆನೆ ಹಾಕಿದ್ದೆ. ಇವತ್ತು ಫಸ್ಟ್ ಟೈಮು ಎಲ್ಲೋ ಕೇಳಿದ್ದೆ ಅಂತ ಮಂಡಕ್ಕಿನ ನೆನೆಸ್ಬಿಟ್ಟು ಹಾಕಿದ್ದೆ. ಉದ್ದಿನ ಕಾಳು ಎಲ್ಲ ಹಾಕಿ ನೋಡೋಣ, ಬೆಳಗ್ಗೆ ವಿಡಿಯೋ ಮಾಡ್ತೀನಿ ದೋಸೆ ಯಾವ ಥರ ಬರುತ್ತೆ ಅಂತ. ಮತ್ತು ಸಂಜೆ ಎಕ್ಸಿಬಿಷನಿಗೆ ಹೋಗೋಣ ಹಾಸನಲ್ಲಿ ಅಂತೇಳಿ ಹೊರಟ್ವಿ. ನಾನು, ಅಪ್ಪ, ಧೀಮನ್ ಎಲ್ಲರೂ, ಮತ್ತು ಇನ್ನೊಂದು ಫ್ಯಾಮಿಲಿ, ಅಪ್ಪ ಒಂದು ಫ್ರೆಂಡ್ ಫ್ಯಾಮಿಲಿನೂ ಬಂದಿದ್ದರು. ಸೊ ಎಲ್ಲರೂ ಹೋಗ್ಬಿಟ್ಟು ಬರೋಣ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಮಕ್ಕಳಿಗೆ, ನೋಡ್ಕೊಂಬರೋಣ ಅಂತೇಳಿ ಹೊರಟ್ವಿ. ನಾವು ಹೊರಟಾಗಲೇ 7 ಆಗಿತ್ತು. ಅಲ್ಲಿ 8 ಗಂಟೆಯಿಂದ ಅಲ್ಲ 6 ಗಂಟೆಯಿಂದ 9 ಗಂಟೆ ಲಾಸ್ಟ್ ಅಂತ ಹೇಳಿದರು. ಸರಿ ಅಂತ ಅಲ್ಲಿಗೆ ಹೊರಟ್ವಿ. ತುಂಬ ಅಂದರೆ ತುಂಬ ರಶ್ ಇತ್ತು. ಅಂದ್ಕೊಂಡಿರಲಿಲ್ಲ ಇಷ್ಟು ರಶ್ ಇರುತ್ತೆ ಅಂತ. ಬಟ್ ಜಾಗ ತುಂಬ ಚಿಕ್ಕದು. ನಾವು ಚಿಕ್ಕವರಿದ್ದಾಗ ನಮ್ಮನ್ನು ಕರ್ಕೊಂಬರೋರು ವರ್ಷ ವರ್ಷ. ಬಟ್ ಅವಾಗಂತೂ ತುಂಬ ನೀಟಾಗಿ ಎಲ್ಲ ರೆಡಿ ಮಾಡಿಟ್ಟಿರೋರು. ಇವಾಗ ಅಷ್ಟು ನೀಟಾಗಿ ಇದು ಮಾಡಿರಲಿಲ್ಲ. ಬಟ್ ಪರವಾಗಿಲ್ಲ, ಮಕ್ಕಳು ಎಂಜಾಯ್ ಮಾಡೋಕ್ಕೆ ಎಲ್ಲ ಚೆನ್ನಾಗಿತ್ತು. ಎಂಟ್ರಿನೇ ಫುಲ್ಲು ರಶ್ಶು, ಟಿಕೆಟ್ ಕೌಂಟ್ರಲ್ಲೂ ರಶ್ಶು, ಒಳಗೆ ಬಿಡೋಕ್ಕೂ ರಶ್ಶು. 9 ಗಂಟೆ ಮೇಲೆ ಟಿಕೆಟ್ ಕೊಡಲ್ಲ, ಒಳಗೆ ಆಟ ಆಡೋಕ್ಕೂ ಟಿಕೆಟ್ ಕೊಡಲ್ಲ ಅಂತ ಹೇಳ್ತಿದ್ರು. ಸರಿ ಅಂತ ಟಿಕೆಟ್ ತಗೊಂಡು ಹೊರಟ್ವಿ ಒಳಗಡೆ. ಹೋದ ತಕ್ಷಣ ಒಂದು ಸ್ವಲ್ಪ ಪ್ರಾಣಿಗಳಿಟ್ಟಿರ್ತಾರೆ, ರ್ಯಾಬಿಟು, ಟಾಟಾಯ್ಸು, ಸ್ನೇಕು ಈ ಥರ. ಆಚೆ ಒಂದು ಹಾರ್ಸ್ ಇಟ್ಟಿರ್ತಾರೆ, ಕೂರಿಸಿ ರೈಡ್ ಮಾಡಿಸೋರು ಮಾಡಿಸ್ಬೋದು, ಹಾರ್ಸ್ ರೈಡಿಂಗು. ಅಲ್ಲೇ ಒಂದು ಸ್ವಲ್ಪ ಹಿಂಗೆ ರೌಂಡ್ ಹಾಕ್ತಾರೆ ಅಷ್ಟೇ. ಎಲ್ಲದಕ್ಕೂ 80 ರುಪೀಸು, 60 ರುಪೀಸ್ ಈ ಥರ ಇದು ಮಾಡಿದ್ದಾರೆ ಚಾರ್ಜಸ್ಸು. ಅಲ್ಲಿಗೆ ಆನ್ಲೈನ್ ಪೇಮೆಂಟ್ ಅಷ್ಟು ಕೇಳಲ್ಲ ಯಾರೂ, ಎಲ್ಲ ಕ್ಯಾಶ್ ಕೇಳ್ತಾರೆ. ಮತ್ತು ಈ ಥರ ಎಂಟ್ರೆನ್ಸಲ್ಲಿ ಪಿಕ್ಚರ್ಸ್ ಇಟ್ಟಿದ್ದರು. ಇದನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂಥರ LED pictures ಥರ ಚೆನ್ನಾಗಿ ಕಾಣಿಸ್ತಿತ್ತು.
ದುಬೈಗೆ ನಾವು ಹೋಗೋಕ್ಕಾಗಲ್ಲ ಅಂತ ದುಬೈದು ಇದು ಪಿಕ್ಚರ್ಸ್ ಥರದ್ದೇ ಇಲ್ಲೆಲ್ಲ ಮಾಡಿಬಿಟ್ಟಿದ್ರು. ಸರಿ ಅಂತ ನೋಡ್ಕೊಂಡು ಒಂದಷ್ಟು ಫೋಟೋಸು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂದರೆ ಯಾರೂ ಬಿಡ್ತಿರ್ಲಿಲ್ಲ, ಎಲ್ಲ ಅಡ್ಡಡ್ಡಕ್ಕೆ ಬರ್ತಿದ್ರು. ಅವ್ರು ಯಾರು ಫೋಟೋ ತೆಕ್ಕೊಳ್ಳಿ ಬಿಡಲಿ ಯಾವುದೂ ಕೇಳ್ತಿರ್ಲಿಲ್ಲ, ಎಲ್ಲ ನುಗ್ಗೋದು ನುಗ್ಕೊಂಡು ಒಂದು ಸಿಕ್ಕಾಪಟ್ಟೆ ಹಿಂಸೆ ಆಯ್ತಿತ್ತು ವಿಡಿಯೋ ಮಾಡೋಕ್ಕೆ, ಫೋಟೋ ತೆಕ್ಕೊಳ್ಳೋಕ್ಕೆಲ್ಲ. ಎಲ್ಲಿ ಹೋದ್ರೂ ಅಲ್ಲೆಲ್ಲ ಜನನೇ. ಅದು ಸಂಡೇ ಅಂದಿದ್ದಕ್ಕೋ ಇಲ್ಲ ಯಾವಾಗಲೂ ಹಿಂಗೆ ಇರ್ತಾರೋ ಗೊತ್ತಿಲ್ಲ. ಆದರೆ ಹೋದ್ವಿ ಒಳಗಡೆ, ಪುನೀತ್ ರಾಜ್ಕುಮಾರ್ದವ್ರದ್ದು ಪಿಕ್ಚರ್ಸ್ ಎಲ್ಲ ಹಾಕಿದ್ರು. ಅಲ್ಲೆಲ್ಲ ನಿಂತು ಫೋಟೋ ತೆಗೆಸ್ಕೊಂಡು ಅನಿಮಲ್ಸ್ ನೋಡ್ಕೊಂಡು ಹೋದ್ವಿ ಒಳಗಡೆ. ಆ ಸ್ನೇಕೆಲ್ಲ ಇತ್ತು, ಅದನ್ನು ಮೈ ಮೇಲೆಲ್ಲ ಕೆಲವ್ರು ಹಾಕಿಸ್ಕೊತಿದ್ರು. ನಾವಲ್ಲಿ ಮಕ್ಕಳಿದ್ರಲ್ಲ ಆ ಕಡೆ ಸೈಡ್ ಹೋಗಲಿಲ್ಲ. ಉದ್ದಕ್ಕೆ ಪಕ್ಷಿಗಳು, ಬರ್ಡ್ಸು ಅವೆಲ್ಲ ಪಾಪ ಸ್ವಲ್ಪ ಕೂತಿದ್ದು, ಅದೆಲ್ಲ ನೋಡ್ಕೊಂಡು ಎಂಟ್ರಿ ಆದ್ವಿ. ಈ ಥರ ಬಟ್ಟೆ ಅಂಗಡಿ, ಸ್ವೆಟರು ಮತ್ತು ಪಿಂಗಾಣಿದು ಗಾಜಿಂದು ತಗೊಳ್ಳೋರಿಗೆ ಪ್ಲಾಸ್ಟಿಕ್ ಐಟಮ್ಸು, ಸೋಪ್ ಬಾಕ್ಸು, ಇದು ಏನೇನೋ ಇರುತ್ತಲ್ಲ ಆ ಥರದ್ದು ಮಕ್ಕಳ ಆಟ ಸಾಮಾನು, ಮತ್ತು ಹೆಣ್ಮಕ್ಳಿಗೆ ಮೇನ್ ಬೇಕಾಗುತ್ತಲ್ಲ ಈ ಥರದ್ದೆಲ್ಲ. ಮೊದಲು ನಾವು ಚಿಕ್ಕವರಿದ್ದಾಗ ತುಂಬ ಸ್ಟಾಲ್ಸ್ ಬರ್ತಿತ್ತು, ಬಟ್ ಇವಾಗ ಅಷ್ಟಿಲ್ಲ, ಸುಮ್ಮನೆ ಒಂದು ಮಾಡ್ತಾರೆ ಅಷ್ಟೇ. ಈ ಥರ ಕ್ಲಿಪ್ಗಳೆಲ್ಲ ಚೆನ್ನಾಗಿತ್ತು. ಈ ಥರ ಪ್ಲಾಸ್ಟಿಕ್ ಐಟಮ್ಸು ಮನೆಗೆ, ಬಟ್ ರೇಟ್ ಸ್ವಲ್ಪ ಆಚೆಗೆ ಹೋಲಿಸ್ಕೊಂಡ್ರೆ ಜಾಸ್ತಿನೇ ಇತ್ತು ಅನಿಸುತ್ತೆ. ಆಮೇಲೆ ಈ ಥರ ಗೇಮ್ಸ್ ಇತ್ತು, ಯಾವುದೇ ಯಾವ ತಗೊಂಡ್ರೂ ಪ್ರೈಸ್ ಬರುತ್ತೆ, ಇಲ್ಲ ದುಡ್ಡು ವಾಪಸ್ ಕೊಡ್ತೀವಿ ಅಂತ. ಬಟ್ ಅಲ್ಲಿ ಬರೋ ಪ್ರೈಸ್ ಅಷ್ಟೇ, ಕಾಫಿ ಸೋರ್ಸೋದು ಇಲ್ಲ ಪಾತ್ರೆ ತೊಳೆಯೋ ಸ್ಕ್ರಬ್ಬರು, ಅಲ್ಲಿ ಕೆಳಗಿಟ್ಟಿದ್ದಾರಲ್ಲ ಸೋಪ್ ಬಾಕ್ಸು, ಇಷ್ಟೇ ಅಲ್ಲಿ ಪ್ರೈಸ್ ಬರೋದು. ಅದು ಎಲ್ಲ ನೋಡ್ಕೊಂಡು ಒಳಗೆ ಬಂದ್ವಿ. ಈ ಥರ ಚೆನ್ನಾಗಿತ್ತು, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ಚೆನ್ನಾಗಿರುತ್ತೆ. ಬಟ್ ಈ ಥರ ಜಾಯಿಂಟ್ ವೀಲಲ್ಲೆಲ್ಲ ಆಡೋಕ್ಕೆ ನನಗಂತೂ ಸಖತ್ತು ಭಯ, ನಾನು ಆಟ ಆಡಲಿಲ್ಲ, ನೋಡಿದೆ ಅಷ್ಟೇ. ಆಮೇಲೆ ನಾವಲ್ಲಿ ಸುತ್ತಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅಪ್ಪ ಅವರೆಲ್ಲ ಹೊಟ್ಟೆ ಹಶ್ವಾಗ್ತಿದೆ ಅಂತೇಳಿ ಏನೋ ತಿಂತಿದ್ರು, ಬಜ್ಜಿ ಅನಿಸುತ್ತೆ. ಸರಿ ನೋಡಿ, ಈ ಥರ ಕಾರಲ್ಲೆಲ್ಲ ಆಟ ಆಡ್ತಾರೆ. ಅದು ನೋಡೋಕೆ ಈ ಥರ ಅನಿಸುತ್ತೆ, ಸಿಕ್ಕಾಪಟ್ಟೆ ಫಾಸ್ಟಾಗಿ ಆಟ ಆಡುತ್ತೆ, ಸಖತ್ ತಲೆ ಎಲ್ಲ ಸುತ್ತಿದಂಗೆ ಆಗುತ್ತೆ. ಅದೆಲ್ಲನೂ ನೋಡ್ಕೊಂಡು ಅಪ್ಪ ಅವರು ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ಹೊರಟ್ವಿ. ಅವರಲ್ಲಿ ನೋಡಿದ್ರೆ ಎಲ್ಲ ಬಜ್ಜಿ ತಿಂತಿದ್ರು, ಅದೇನೋ ಬಜ್ಜಿ. ಸರಿ ಅಂತ ಅಲ್ಲಿ ಹೋದ್ವಿ. ಇದೇ ಬಜ್ಜಿ ತಿಂತಿರೋದು. ನಾವಲ್ಲಿಂದ ಬರೋಷ್ಟೊತ್ತಿಗೆ ಇವ್ರು ಮುಗಿಸೇ ಬಿಟ್ಟಿದ್ರು. ಸರಿ ಅಂತ ನಾವು ದೊಡ್ಡದು ಹಪ್ಳ ಬರುತ್ತಲ್ಲ, ಬಾಂಬೆ ಹಪ್ಳ ಅನಿಸುತ್ತೆ, ಆತ ಅದೊಂದು ತಿಂದ್ವಿ. ನೋಡಿ ಈ ಥರ ಜಾಯಿಂಟ್ ವೀಲು ಮೇಲಿಂದ ಬರುವಾಗ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಆಮೇಲೆ ಇದಿತ್ತು, ದೋಣಿ ಥರ ಆಡ್ತಾರಲ್ಲ ಅದು ಇತ್ತು. ಆಟ ಆಡೋರಿಗೆ ಧೈರ್ಯವಾಗಿ ಎಲ್ಲ ಚೆನ್ನಾಗಿರುತ್ತೆ. ಇದೇ ಹಪ್ಳ, ಅದ್ರ ಮಧ್ಯೆ ಒಂದು ಖಾರ ಉದುರಿಸ್ಕೊಟ್ಟಿರ್ತಾರೆ. ಮತ್ತು ನನ್ನ ಮಗನ ಆಟ ಆಡ್ಸೋಣ ಅಂತೇಳಿ ಈ ಥರ ಕಾರಿತ್ತು, ಆ ಕಾರಿಗೆ ಕೂರಿಸಿದ್ವಿ. ಅವನಿಗೆ ಫುಲ್ ಎಕ್ಸೈಟ್ಮೆಂಟು, ಅವ್ರು ಚಿಕ್ಕ ಚಿಕ್ಕ ಮಕ್ಕಳೆಲ್ಲನೂ ಕೂರಿಸ್ತಿದ್ರು. ಯಾರಿಗೂ ಮೈಮೇಲೆ ಪ್ರಜ್ಞೆನೇ ಇಲ್ಲ, ಎಲ್ಲ ಗುದ್ಕೊಂಡು ತಿವ್ಕೊಂಡೆಲ್ಲ ಓಡಾಡ್ತಿದ್ರು. ಸ್ವಲ್ಪ ಹಿಂಸೆ ಅನ್ನಿಸ್ತು, ಬಟ್ ಮಕ್ಕಳಿಗೋಸ್ಕರ ಸರಿ ಅಂತ ಇವ್ರನ್ನ ಆಟ ಆಡಿಸ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮಾಡ್ದ ಇವನಂತೂ ಸಿಕ್ಕಾಪಟ್ಟೆ. ಚೆನ್ನಾಗಿರುತ್ತೆ ಈ ಥರದ್ದೆಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮಪ್ಪ ಕರ್ಕೊಬರ್ತಿರಲ್ಲ, ಅದೇ ನೆನಪಾಗೋದು. ಆವಾಗ ತುಂಬ ಆಟ ಆಡೋಕ್ಕಿರ್ತಿತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ. ಇವಾಗೆಲ್ಲ ಅಷ್ಟು ಇಲ್ಲ, ನೀಟ್ನೆಸ್ಸು ಅಷ್ಟೊಂದಿಲ್ಲ. ಗುಂಡಿ ಥರ ಇರುತ್ತೆ ನೆಲ ಎಲ್ಲ. ಕೂತ್ಕೊಂಡು ಚೆನ್ನಾಗಿ ತಿನ್ನೋಕ್ಕೇನೂ ಇರಲ್ಲ, ಎಲ್ಲ ಧೂಳು ಧೂಳು ಆ ಥರ ಇರುತ್ತೆ. ಆದರೂ ಮಕ್ಕಳಿಗೋಸ್ಕರ ಅಂತ ಹೋಗಿ ಅಲ್ಲಿ ಮುಗಿಸ್ಕೊಂಡು ಹೋಟೆಲಲ್ಲಿ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. Thank you.